ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ಡಾಕ್ಟರ್ PK Praveen Babu, Ayurveda ಮತ್ತು ನಾಭಿ ಚಿಕಿತ್ಸಾ ತಜ್ಞರು, ಉತ್ತಮ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಇಮ್ಯುನಿಟಿ, ವ್ಯಾಧಿಕ್ಷಮತ್ವ, ರೋಗ ನಿರೋಧಕ ಶಕ್ತಿ. ಇತ್ತೀಚಿನ ದಿನಮಾನಗಳಲ್ಲಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಇದರ ಬಗ್ಗೆ ಒತ್ತು ಕೊಡಲಾಗ್ತಾ ಇದೆ. ಕಾರಣ, ಹಲವಾರು ವೈರಸ್ಸು, ಬ್ಯಾಕ್ಟೀರಿಯಾ ಇತ್ಯಾದಿ ಇತ್ಯಾದಿ ಕಾಯಿಲೆಗಳಿಗೆ ವ್ಯಾಧಿ ಕ್ಷಮತ್ವದ ಕೊರತೆಯೇ ಮುಖ್ಯ ಕಾರಣ ಅಂತ ಕಂಡುಹಿಡ್ಕೊಂಡಿದ್ದಾರೆ. ವ್ಯಾಧಿ ಕ್ಷಮತ್ವ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಲಿಕ್ಕೆ ಏನು ಮಾಡಬೇಕು ಡಾಕ್ಟ್ರೇ ಅಂತ ತಾವು ಹೋಗಿ ಕೇಳಿದಾಗ, ಸಮತೋಲನವಾದಂಥ ಆಹಾರವನ್ನು ತಿನ್ನಿರಿ, ಪ್ರೋಟೀನ್ ತಿನ್ನಿರಿ, ವಿಟಮಿನ್ ತಿನ್ನಿರಿ, ಐರನ್ ತಿನ್ನಿರಿ, ಆ ಕ್ಯಾಲ್ಶಿಯಂ ತಿನ್ನಿರಿ, ಈ ಆಹಾರ ತಿನ್ನಿರಿ ಎಲ್ಲ ಹೇಳ್ತಾರೆ. ಅದೆಲ್ಲದೂ ಸರಿಯೇ, ನಿಮ್ಮ ವೈದ್ಯರು ಹೇಳೋದು ಸರಿಯೇ, ನೀವು ಸೋಷಿಯಲ್ ಮೀಡ್ಯಾದಲ್ಲಿ ಹೇಳಿರೋದು ಸರಿಯೇ. ಅದನ್ನು ಮಾಡ್ಕೊಳ್ತೀರಿ, ಅದನ್ನು ಮಾಡ್ಕೊಂಡು ನಿಮ್ಮ ಇಮ್ಯುನಿಟಿಯನ್ನು ಇನ್ಕ್ರೀಸ್ ಮಾಡ್ಕೊಳ್ತೀರಿ. ಅದು ಇವತ್ತು ತಿಂದು ನಾಳೆಗೆ ಇಮ್ಯುನಿಟಿ ಬೇಕು ಅಂದರೆ ಸಿಗಲ್ಲ. ಹಲವಾರು ತಿಂಗಳುಗಟ್ಟಲೆ, ವರ್ಷಗಟ್ಟಲೆ ತೊಗೊಂಡಿರೋಂಥ ಆಹಾರದ ಪರಿಣಾಮವಾಗಿ ನಿಮಗೆ ಇಮ್ಯುನಿಟಿ ಸಿಗ್ತದೆ ದೇಹದಲ್ಲಿ. ಇದು ಒಂದು ಎಕ್ಸ್ಪ್ಲನೇಷನ್. ಆದರೆ ಇನ್ನೊಂದು ಎಕ್ಸ್ಪ್ಲನೇಷನಲ್ಲಿ ನಮ್ಮ ಆಯುರ್ವೇದಾಚಾರ್ಯರು ಹೇಳಿರೋ ಅಂಥದ್ದು, ಈ ವ್ಯಾಧಿಕ್ಷಮತ್ವ ಅನ್ನೋಂಥದ್ದು ಹುಟ್ಟಿದಾಗಿನಿಂದಲೇ ಬರೋ ಅಂಥದ್ದು. ಹುಟ್ಟಿದಾಗಿನಿಂದಲೇ ಎಲ್ಲರಿಗೂ ವ್ಯಾಧಿಕ್ಷಮತ್ವ ಇದ್ದಿದ್ದರೆ ಆಮೇಲೆ ಇದ್ರ ಬಗ್ಗೆ ನಾವು ಹೆಚ್ಚಿನ ಒತ್ತು ಕೊಡೋಂತಹ ಅವಶ್ಯಕತೆ ಇರಲಿಲ್ಲ. ಆಮೇಲೆ ಇಷ್ಟೊಂದು ಮಾರಕ ಪಿಡುಗುಗಳಿಗೆ ಈಡಾಗುವಂತಹ ಪ್ರಮೇಯನೂ ಬರ್ತಾ ಇರಲಿಲ್ಲ. ಹಾಗಾದರೆ ಹುಟ್ಟಿದಾಗಿನಿಂದಲೇ ಇಮ್ಯುನಿಟಿ ಬರಬೇಕು, ವ್ಯಾಧಿಕ್ಷಮತ್ವ ಬರಬೇಕು, ರೋಗನಿರೋಧಕ ಶಕ್ತಿ ಬರಬೇಕು ಅಂದರೆ ಏನು ಮಾಡಬೇಕು ಅನ್ನೋ ವಿಚಾರ ಇದು. ನೀವು ತಾಯಂದರು ಇದ್ರ ಬಗ್ಗೆ ಗಮನ ಕೊಡಬೇಕು ವೀಕ್ಷಕರೇ. ತಾಯಿ ಇದ್ರ ಬಗ್ಗೆ ಅರ್ಥ ಮಾಡ್ಕೋಬೇಕು. ಮಗು ಹುಟ್ಟಿದ ತಕ್ಷಣ ಮಗುವನ್ನು ಎತ್ಕೊಂಡು ಪೂರ್ವ ದಿಕ್ಕಿಗೆ ತಿರುಗಿಕೊಂಡು, ನಿಮ್ಮ ಮುಖ ಪೂರ್ವ ದಿಕ್ಕಿಗೆ ಮಾಡಿ ಪೂರ್ವ ದಿಕ್ಕಿಗೆ ತಿರುಗ್ಕೊಂಡು ನಿಮ್ಮ ಬಲಸ್ಥಾನದಲ್ಲಿ, ಬಲಭಾಗದ ಎದೆಯಲ್ಲಿ ಬಲಭಾಗದ ಹಾಲನ್ನು, ಸ್ತನದ ಹಾಲನ್ನು ಕುಡಿಸಿದ್ದೇ ಆದಲ್ಲಿ ನಿಮ್ಮ ಮಗುವಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ ಅನ್ನುವುದು ಗ್ರಂಥಗಳಲ್ಲಿ ಉಲ್ಲೇಖ. ಇದೇನು ಸರ್ ಈಗ ಮೂಢನಂಬಿಕೆ ಎಲ್ಲ ಹೇಳ್ತಿರಲ್ಲ, ಬಲಭಾಗ ಎದೆ ಹಾಲಾದ್ರೇನು ಎಡಭಾಗದ ಹಾಲಾದ್ರೇನು ಎಲ್ಲ ಒಂದೇ, ತಾಯಿ ಒಬ್ಬಳೇ, ಎರಡರಲ್ಲೂ ಒಂದೇ ಥರದ ಹಾಲು, ಒಂದೇ ಥರದ ಪೋಷಕಾಂಶ ಇರ್ತದೆ ಅಂತ ತಾವು ಹೇಳ್ಬೋದು. ಆದರೆ ನಮ್ಮ ಯೋಗಶಾಸ್ತ್ರದಲ್ಲಿ, ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಮೂರು ಥರದ ನಾಡಿಗಳಿವೆ. ಇಡ, ಪಿಂಗಳ, ಸುಷುಮ್ನ ಅಂತ ಮೂರು ರೀತಿಯ ನಾಡಿಗಳಿವೆ. ಬಲಭಾಗದ ನಾಡಿ ಪಿಂಗಳ ನಾಡಿ. ಪಿಂಗಳ ನಾಡಿ ಜಾಗೃತಿಗೊಂಡು ಆ ಪಿಂಗಳ ನಾಡಿಯ ಕನೆಕ್ಷನ್ ಇರುವಂತಹ ಸ್ತನ, ಬಲ ಸ್ತನದಲ್ಲಿ ಬರುವಂತಹ ಹಾಲು ಸೂರ್ಯನ ಪ್ರಭಾವಕ್ಕೆ ಒಳಗಾಗಿರ್ತದೆ. ಅದು ರೋಗ ನಿರೋಧಕ ಶಕ್ತಿಯನ್ನು ಉತ್ಪತ್ತಿ ಮಾಡುವಂತಹ ಕ್ವಾಲಿಟಿಯನ್ನು ಹೊಂದಿರ್ತದೆ. ಸೂರ್ಯನ ಕಡೆಗೆ ಮುಖವನ್ನು ಮಾಡಿ ಸೂರ್ಯನ ಪ್ರಭಾವ ನಿಮ್ಮ ದೇಹದಲ್ಲಿ ಬಿದ್ದಾಗ ಪಿಂಗಳ ನಾಡಿ ಜಾಗೃತಿಗೊಂಡು ಆ ರೀತಿಯ ಹಾಲನ್ನು ಕುಡಿದಾಗ ಅದು ಅಮೃತಪ್ರದ. ನಿಮ್ಮ ಮಗುವಿಗೆ 100 ಕಾಲ ವ್ಯಾಧಿಕ್ಷಮತವನ್ನು ಶಾಶ್ವತವಾಗಿ ಅದರ ದೇಹದಲ್ಲಿ ಉಳಿಸುತ್ತೆ. ಆವತ್ತಿನ ಕಾಲದಲ್ಲಿ ಋಷಿಮುನಿಗಳು ಕಾಡಲ್ಲಿ ಹುಟ್ಟಿರೋಂತಹ ಋಷಿಪುತ್ರರು, ಋಷಿಗಳಿಗೂ ಆವತ್ತಿನ ಕಾಲದಲ್ಲಿ ಮದುವೆ ಆಗ್ತಿದ್ರು ವೀಕ್ಷಕರೇ. ಋಷಿಗಳು ಮಕ್ಕಳಿರ್ತಿದ್ರು, ಋಷಿಗಳಿಗೂ ಋಷಿಪುತ್ರರು ಇರ್ತಿದ್ರು. ಆ ಋಷಿಪುತ್ರರಿಗೆ ಕಾಡಿನಲ್ಲಿ ಏನು ಸಿಗ್ತದೆ? ಗೆಡ್ಡೆ ಗೆಣಸು ಬಿಟ್ಟು ಯಾವುದೇ ರೀತಿ ಪೋಷಕಾಂಶಗಳು, ಆಹಾರ ಕೆಲವೊಂದು ಟೈಮ್ ಸಿಕ್ಕರೆ ಕೆಲವೊಂದು ಟೈಮ್ ಸಿಗ್ತಿರಲಿಲ್ಲ. ಅವರು ಹೆಂಗೆ ಅಷ್ಟೊಂದು ಕಾಲ ರೋಗ ನಿರೋಧಕ ಶಕ್ತಿಯನ್ನು ಉಳಿಸ್ಕೊಳ್ತಿದ್ರು ಅಂತಂದರೆ, ಆ ಋಷಿ ತಾಯಂದರು ಆ ಒಂದು ಕಲೆಯನ್ನು ಬಲ್ಲರು. ಆ ಪಿಂಗಳ ನಾಡಿ ಜಾಗೃತಿಗೊಂಡು ಉತ್ಪತ್ತಿಯಾಗುವಂತಹ ಹಾಲನ್ನು ಕೊಟ್ಟಾಗ ಖಂಡಿತವಾಗೂ ನಿಮಗೆ ವ್ಯಾಧಿಕ್ಷಮತ್ವ, ರೋಗ ನಿರೋಧಕ ಶಕ್ತಿ ಶಾಶ್ವತವಾಗಿ ನಿಮ್ಮ ದೇಹದಲ್ಲಿ ಉಳಿತದೆ ಅನ್ನೋದು ನಮ್ಮ ಗ್ರಂಥ ಉಲ್ಲೇಖ. ಇವುಗಳನ್ನು ಯಾಕೆ ಮಾಡ್ಕೋಬಾರ್ದು? ಇವುಗಳನ್ನು ಮಾಡೋದ್ರಿಂದ ಏನಾದರೂ ದುಷ್ಪರಿಣಾಮ ಇದೆಯಾ? ಯಾಕೆ ಟ್ರೈ ಮಾಡಬಾರ್ದು? ಕಳ್ಕಣ ಅಂಥದ್ದೇನಿದೆ? ಮಾಡಿ ನೋಡಿ. ಇದರ ಪ್ರಭಾವವನ್ನು ನಿಮ್ಮ ಮಕ್ಕಳು ಅನುಭವಿಸಲಿ, ರೋಗ ನಿರೋಧಕ ಶಕ್ತಿಯನ್ನು ತಮ್ಮ ದೇಹದಲ್ಲಿ ಬೆಳೆಸ್ಕೊಳ್ಳಿ ಅನ್ನೋದು ನಮ್ಮ ಉದ್ದೇಶ. ವಿಷಯವನ್ನು ಎಲ್ರಿಗೂ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.